Hi, welcome to my YouTube channel. ಇವತ್ತು ನಾನು ಶ್ಯಾವಿಗೆ ಬಾತ್ ಮಾಡೋದನ್ನು ತೋರಿಸ್ತೀನಿ. ಎಲ್ಲ ತರಕಾರಿ ಹಾಕಿ, ಅಂದರೆ ಕೋಸು, ಎಲೆಕೋಸು ಮತ್ತು ಮಶ್ರೂಮ್ ಎಕ್ಸ್ಟ್ರಾ ಹಾಕಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಶೇಂಗಾ, ಒಂದು 10-15 ಗೋಡಂಬಿ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ನೋಡಿ, ಶಾವಿಗೆ ಹುರಿದಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಶಾವಿಗೆಗೆ 2 ಗ್ಲಾಸ್ ನೀರು ಹಾಕಬೇಕು. ಈ ಗ್ಲಾಸಿಂದ ಹಾಕಿಟ್ಟಿದ್ದೀನಿ. ಈಗ ಆಮೇಲೆ ಟೊಮಾಟೊ ಒಂದು ಹಾಕಬೇಕು. ಟೊಮಾಟೊ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ ಮುಂಚೆನೇ. ಕೊತ್ತಂಬರಿ ಹೆಚ್ಚಿ ರೆಡಿ ಮಾಡಿದ್ದೀನಿ, ಆಮೇಲೆ ಹಾಕಬೇಕು, ಈಗಲೇ ಹಾಕೋಂಗಿಲ್ಲ. ನೋಡಿ, ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಶೇಂಗಾ, ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಶಾವಿಗೆ ಬಾತು. ನೋಡಿ, ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ ಎಲ್ಲ ಹಾಕಿ. ನೋಡಿ, ಎಲ್ಲ ಫ್ರೈ ಆಗಿದೆ ನೋಡಿ. ಈಗ ಇದಕ್ಕೆ ನೀರು ಹಾಕ್ಕೋಬೇಕು. 2 ಗ್ಲಾಸ್ ನೀರು ಹಾಕ್ತೀನಿ. ಇದರಿಂದ 1 ಗ್ಲಾಸ್ ಮಾತ್ರ ಶಾವಿಗೆ ತೊಗೊಂಡಿದ್ದೆ, ಎರಡು ಗ್ಲಾಸು ನೀರು ಹಾಕ್ತೀನಿ. ಶಾವಿಗೆನ ಮುಂಚೆನೇ ಹುರಿದಿಟ್ಕೊಂಡಿದ್ದೆ ಎಣ್ಣೆ ಹಾಕಿ. ನೋಡಿ, 2 ಗ್ಲಾಸ್ ನೀರು ಹಾಕಿದ್ದೀನಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದು ಚಿಕ್ಕ ಸ್ಪೂನಿಂದ 1 ಸ್ಪೂನು ಒಂದು ಸ್ವಲ್ಪ ಮೇಲೆ ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ. ನಂತರ ಈಗ ಒಂದು ತಟ್ಟೆ ಮುಚ್ಚಿಡಬೇಕು. ಅರಿಶಿನ ಕೂಡ ಹಾಕಬೇಕು ಸ್ವಲ್ಪ. ನೋಡಿ, ಅರಿಶಿನ ಕಲಿಸ್ಬೇಕು ಅದರಲ್ಲಿ ಹಾಕಿ. ನೋಡಿ, ಈಗ ಒಂದು ತಟ್ಟೆಯನ್ನು ಮುಚ್ಚಬೇಕು. ನೋಡಿ, ಈಗ ತಟ್ಟೆಯನ್ನು ಮುಚ್ಚಿಟ್ಟಿದ್ದೀನಿ. ಕುದಿಯೋವರೆಗೂ ಹಾಗೆ ಬಿಡಬೇಕು. ಒಂದು 10 ನಿಮಿಷದಲ್ಲೇ ಕುದಿ ಬರುತ್ತೆ, ಆವಾಗ ತೆಗಿಬೇಕು. 5 ನಿಮಿಷನೇ ಬರ್ಬೋದು ಕುದಿ. ಬೇಗನೆ ಹೈ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಬೇಗನೆ ಬರುತ್ತೆ. ನೋಡಿ, ಕುದೀತಾ ಇದೆ ಆಗಲೇ ತರಕಾರಿ ಎಲ್ಲ. ನೋಡಿ ಹೇಗೆ. ನೋಡಿ, ಈಗ ಶಾವಿಗೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, 1 ಗ್ಲಾಸ್ ಹುರಿದು ಅದನ್ನು ಈ ಕುದೀತಾ ಇರೋ ನೀರಿಗೆ ಹಾಕಬೇಕು. ಈಗ ತರಕಾರಿ ಎಲ್ಲ ಕುದಿಸ್ತಾ ಇರ್ತೀವಲ್ಲ, ಆ ನೀರಿಗೆ ಹಾಕಬೇಕು. ನೋಡಿ, ಎಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಹಾಗೆ ಕದಡಬೇಕು. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲ ತರಕಾರಿ ಹಾಕಿರೋದ್ರಿಂದ ಹೊಟ್ಟೆನೂ ಫುಲ್ ಆಗಿಬಿಡುತ್ತೆ. ನೋಡಿ, ಈಗ ಕೊತ್ತಂಬರಿ ಹಾಕಬೇಕು. ನಂತರ ತಟ್ಟೆ ಮುಚ್ಚಿ ಇಡಬೇಕು. ಅದು ತಾನಾಗಿ ಕುದಿಯುತ್ತೆ. ಒಂದು 5 ನಿಮಿಷ ಬಿಡಬೇಕು ಅದಕ್ಕೆ. ಒಂದು 5 ನಿಮಿಷದಿಂದ 6 ನಿಮಿಷ. ಈಗ ನೋಡಿ ಮುಕ್ಕಾಲು ಭಾಗ ಕುದ್ದಿದೆ, ಇನ್ನು ಸ್ವಲ್ಪನೇ ಕುದಿಬೇಕು. ನೋಡಿ ಹೇಗೆ ಚೆನ್ನಾಗಾಗಿದೆ. ಈಗ ಮತ್ತೆ ಅದನ್ನು ತಟ್ಟೆಯನ್ನು ಮುಚ್ಚಿಡಬೇಕು ಇನ್ನೊಂದು ಸ್ವಲ್ಪ ಹೊತ್ತು. ಒಂದೆರಡು ಮೂರು ನಿಮಿಷ ಇಟ್ಟರೆ ಎಲ್ಲ ಕುದ್ದಿರುತ್ತೆ. ನೋಡಿ ಈಗ ಕುದ್ದಿದೆ ನೋಡಿ, ಇನ್ನೊಂದು ಸ್ವಲ್ಪ ಆಗಬೇಕು. ಇದೆಲ್ಲ ನೀರು ಎಲ್ಲ ಆಗಿ ಕುದ್ದು ಗಟ್ಟಿ ಆಗಬೇಕು. ನೋಡಿ ಎಲ್ಲ ನೀರು ಮೋಸ್ಟ್ಲಿ ಆಲ್ಮೋಸ್ಟ್ ಕುದ್ದಿದೆ. ನೀರೆಲ್ಲ ಕಮ್ಮಿ ಆಗಿದೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಟೇಸ್ಟಿಯಾಗಿ ಇರುತ್ತೆ. ನೀವು ಮಾಡಿ ನೋಡಿ. ನೋಡಿ, ಈಗ ಮತ್ತೆ ಮುಚ್ಚಳ ಮುಚ್ಚಿ ಇಡಬೇಕು. ಒಂದೆರಡು ನಿಮಿಷ ಸಿಮ್ಮಲ್ಲಿ ಇಡಬೇಕು. ನೋಡಿ ಆಗಿದೆ, ಈಗ ರೆಡಿಯಾಗಿದೆ. ನೋಡ್ತೀನಿ ಈಗ. ನೋಡಿ, ಆಲ್ಮೋಸ್ಟ್ ಆಲ್ ಆಗಿದೆ ಈಗ ಉಪ್ಪಿಟ್ಟು. ಇನ್ನೊಂದು ಸ್ವಲ್ಪ ಮುಚ್ಚಿಡ್ಬೇಕೀಗ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಸ್ಕೂಲಿಂದ ಬಂದ ತಕ್ಷಣ ಮಾಡಿಕೊಡಿ. ನೋಡಿ, ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಉಳಿದಿತ್ತಲ್ಲ, ಅದನ್ನು ಕೂಡ ಹಾಕಿದ್ದೀನಿ ನೋಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಈಗ ಸ್ವಲ್ಪ ಹೊತ್ತಿಗೆ ಉಪ್ಪಿಟ್ಟು ಶಾವಿಗೆ ಬಾತು ರೆಡಿ ಆಗುತ್ತೆ ನೋಡಿ. ನೋಡಿ, ಈಗ ಮುಚ್ಚಿಬಿಡಬೇಕು. ನೋಡಿ, ಒಂದೆರಡು ನಿಮಿಷ ಬಿಟ್ಟಿದ್ದೆ. ನೋಡಿ, ಈಗ ಗ್ಯಾಸು ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿ ಹಾಗೆ ಇಟ್ಬಿಟ್ರೆ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಚೆನ್ನಾಗಿ ಅರಳ್ಕೊಳ್ಳುತ್ತೆ ಶಾವಿಗೆ ಬಾತು. ನೋಡಿ, ಈಗ 2 ತಟ್ಟೆಯಲ್ಲಿ ಸರ್ವ್ ಮಾಡ್ತೀನಿ. ಶಾವಿಗೆ ಬಾತ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೋಡಿ, ತಟ್ಟೆಗೆ ಸರ್ವ್ ಮಾಡ್ತೀನಿ, ಪ್ಲೇಟ್ಸ್ಗೆ.
ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ಸ್ವಲ್ಪ ಮೆತ್ತಗೆ ಮಾಡಿದ್ದೀನಿ, ಜಾಸ್ತಿ ಉದುರುದ್ರ ಮಾಡಿದರೆ ಚೆನ್ನಾಗಿ ಅನಿಸಲ್ಲ ನನಗೆ. ಅದಕ್ಕೆ ಸ್ವಲ್ಪ ನೀವು ಬೇಕಾದ್ರೆ ಉದುರು ಬೇಕಾದರೆ 1.5 ಗ್ಲಾಸ್ ನೀರು ಹಾಕ್ಕೋಬೋದು. ನಾನು 2 ಗ್ಲಾಸ್ ನೀರು ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ಮೃದುವಾಗಿ ಆಗಿದೆ, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಇರುತ್ತೆ ಇದು. ಜಾಸ್ತಿ ಉದುರುದ್ರಾದರೆ ನನಗಿಷ್ಟ ಆಗಲ್ಲ, ಅದಕ್ಕೆ ಈ ಥರ ಮಾಡಿದ್ದೀನಿ. ನೋಡಿ ಟೊಮಾಟೊ ಎಲ್ಲ ಕಾಣಿಸ್ತಾ, ಗೋಡಂಬಿ ಶೇಂಗಾ ಎಲ್ಲ ಕಾಣಿಸ್ತಾ ಇದೆ. ಇದು ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಗೋಡಂಬಿ ಶೇಂಗಾ ಹಾಕಿದರೆ. ನೋಡಿ ಎಲ್ಲ ಶ್ಯಾವಿಗೆ ಉಪ್ಪಿಟ್ಟು ರೆಡಿ. ನೋಡಿ ಇದು ಮುಚ್ಚಳ ಮುಚ್ಚಿಡ್ತೀನಿ, ನೆಕ್ಸ್ಟ್ ಇನ್ನೊಂದು ಸಲ ಹಾಕ್ಕೊಳ್ಳೋಕ್ಕೆ ಬರುತ್ತೆ. ಬಿಸಿ ಬಿಸಿದೇ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾರಾದರೂ ಗೆಸ್ಟ್ ಬಂದರೂ ಕೂಡ ಬೇಗನೆ ಮಾಡ್ಬೋದು, 10 ಮಿನಿಟ್ಸಲ್ಲಿ ಮಾಡ್ಬೋದು. ನನ್ನ ಚಾನಲನ್ನು ಹಾಗೆ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ thank you. ನೋಡಿ ಈಗ ಟೇಸ್ಟ್ ನೋಡೋ ಸಮಯ, ತುಂಬ ಬಿಸಿ ಇದೆ. ನೋಡಿ ಈಗ ನೋಡ್ತಾ ಇದ್ದೀನಿ, ಟೇಸ್ಟ್ ನೋಡ್ತಾ ಇದ್ದೀನಿ. ವಾವ್, ಸೂಪರ್ ಆಗಿದೆ, ತುಂಬ ಟೇಸ್ಟಿಯಾಗಿದೆ. Thank you.